ರಾಜ್ಯದಲ್ಲೇನಾದ್ರೂ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದ್ರೆ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ವಿಜಯಪುರ ನಗರ ಶಾಸಕ basangouda patil yatnal ರವರು ಸ್ಫೋಟಕ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. Athani ಯಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದಂತಹ ಅವರು ಇಂತಹ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಶಾಸಕ basangouda patil yatnal ಗುರುವಾರದಂದು Athani ಯಲ್ಲಿ ನಡೆದಂತಹ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಮುಂದಿನ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಉತ್ತರ ಕರ್ನಾಟಕದಿಂದ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಜಾತಿ ಜಾತಿ ಅಂತ ನೋಡದೆ ದೇಶ ಉಳಿಸೋದಕ್ಕಾಗಿ ಎಲ್ಲರೂ ಕೂಡ ವೋಟ್ ಹಾಕಿ ಎಂದರು. ಇನ್ನು Jarkiholi ಅವರ ಕಾಲಿಗೆ ನಮಸ್ಕರಿಸಿ ಸಾಹುಕಾರ್ ಸಾಹುಕಾರ್ ಯಾಕೆ ಅಂತೀರಿ, ಅವರ ಮನೆಯಲ್ಲಿ ತೊಟ್ಟಿಲಲ್ಲಿರುವಂತಹ ಕಂದಮ್ಮಗಳಿಗೂ ಕೂಡ ನೀವು ನಮಸ್ಕಾರ ಮಾಡ್ತೀರಿ, ಯಾಕೆ ನಿಮಗೆ ಸ್ವಾಭಿಮಾನ ಇಲ್ವಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಜಮೀನಿನಲ್ಲಿ ಕಬ್ಬು ಬೆಳಿತೀರಾ ಅಥವಾ ಅವರ ಜಮೀನಿಗೆ ಹೋಗಿ ಕಬ್ಬನ್ನ ಬೆಳಿತೀರಾ? ಯಾರಿಗೂ ನಮಸ್ಕರಿಸಬೇಡಿ. ಸ್ವಾವಲಂಬಿಗಳಾಗಿ ಪ್ರಧಾನಿ ಮೋದಿ ಅವರು ತಮ್ಮ ಕಾಲಿಗೆ ಯಾರನ್ನೂ ಕೂಡ ನಮಸ್ಕಾರ ಮಾಡೋದಕ್ಕೆ ಬಿಡೋದಿಲ್ಲ, ಮಾಡಿಸ್ಕೊಳ್ಳೋದಿಲ್ಲ ಅಂತ ಮೇಲೆ ಅವರ ಕಾಲಿಗೆ ಬೀಳೋದು ಯಾಕೆ ಅಂತ yatnal ರವರು ಗುಡುಗಿದ್ದಾರೆ.